ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ರೈತರು ಹೊಸ ಬೆಳೆ ಬೆಳೀತಾರೆ, ಬೆಳೆ ಜೊತೆಗೆ ರೋಗನೂ ಬರ್ತವೆ. ಈ ಬೆಳೆದು ಸ್ವಲ್ಪ ಮಾಹಿತಿ ನಿಮ್ಗೆ ಕೊಟ್ಕೊಂತ ಹೇಳ್ತೀನಿ. ಏನಂದರೆ ಇದು ಔಡಲ, ಅರಳು ಈ ಥರ ಆಗಿ ನಮ್ಮ ರಾಜ್ಯದಲ್ಲಿ ಬೇರೆ ಬೇರೆ ಇದರಲ್ಲಿ ಬೆಳೀತಾ ಇದ್ದಾರೆ.
ಇಲ್ಲೈತ್ ನೋಡಪ್ಪ, ಇಲ್ಲೈತ್ ನೋಡ.
ಈ ಥರ ಅಜ್ಜಿಯವರು ತೋರಿಸ್ತಾರಲ್ಲ, ಈ ಥರ ಹುಳಗಳು ಇಲ್ಲಿದೆ, ಲಿಂಕ್ಸ್ ಎಲ್ಲ ಸಾಕಷ್ಟು ಲಿಂಕ್ಸ್.
ಹಂಗ ಬಂದ್ಬಿಟ್ನೆ ನಾನು ಫೋಟೋದಾಗ.
ಈಗ ಅರಳುಗಳು ಈ ಥರ ಹೇಳ್ತಾರಲ್ಲ, ಇದು ಇವತ್ತು ವಿಮಾನಲ್ಲಿ ಲುಬ್ರಿಕೆಂಟ್ ಆಯಿಲ್ ಆಗಿ ಬಳಸ್ತಾ ಇದ್ದಾರೆ. ಅಂತ ಈ ವಾಣಿಜ್ಯ ಬೆಳೆ ನಮ್ಮ ದೇಶದಲ್ಲೇ ಅಥವಾ ವರ್ಲ್ಡ್ನಲ್ಲೇ ಅತಿ ಹೆಚ್ಚು ಬೆಳೆಯುವಂಥ ಬೆಳೆ ಆಗಿದ್ದು, ಇದಕ್ಕೆ ಪ್ರಮುಖವಾದ ರೋಗಗಳ ಬಗ್ಗೆ ನಾವು ಇವತ್ತು ನಮಗೆ ವಿಶೇಷವಾಗಿ ನಿಮ್ಗೆ ತಿಳಿಸ್ತೀನಿ. ಯಾಕಂದ್ರೆ ಎಲ್ಲ ಬೆಳೆ ಬೆಳೀತಾರೆ ಅಂದ್ಕೂಡ ರೋಗ ಇದ್ದೇ ಇರುತ್ತೆ. ರೋಗ ಇಲ್ಲಪ್ಪ ಅಂದ್ರೆ ನಡೆಯಲ್ಲ. ಯಾಕಂದ್ರೆ ಹೈಬ್ರಿಡ್ ತಳಿಗಳಾಗಿರೋದ್ರಿಂದ ಮತ್ತು ಈ ವಾತಾವರಣ ವೈಪರೀತ್ಯ ಆಗಿರೋ ಕಾರಣ ಇಂಥವೆಲ್ಲ ನಮಗೆ ರೋಗ ಬಾಧೆಗಳು ಸಾಕಷ್ಟು ಪ್ರಮಾಣದಲ್ಲಿ ಬರ್ತವೆ. ಇದು ಪ್ರಮುಖವಾಗಿ ಈ ಥರ ಲಿಂಕ್ಸ್ ಅಂತಾರೆ, ಲಿಂಕ್ಸ್ ಆಗಿ ಮತ್ತು ಮರಿಗಳಾಗಿ ಈ ಏನು ಬಾಲುಗಳಾಗಿ ಇದನ್ನೆಲ್ಲ ತಿಂದುಬಿಡುತ್ತೆ. ಇದು ಒಂದು ಪ್ರಮುಖ ರೋಗ. ಎರಡನೇದಾಗಿ ಇದರಲ್ಲಿ ಬಂದಿರುವಂಥ ಬೂದು ರೋಗ.
ಹೋಗ್ಬಿಡ್ರಿ ನಮ್ಮನ್ನ ಎಲ್ಲರನ್ನ.
ಬೂದು ರೋಗ ಇದರೆಲ್ಲ ಕಲೆ ಕಲೆ ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಎಲೆ ಮೇಲೆ ಇದೆಲ್ಲ ಬೂದು ರೋಗ. ಪ್ರಮುಖವಾಗಿ ಈ ಬೂದು ರೋಗ ಬಂತು, ಇದು ಬಂತು. ಜೊತೆಗೆ ಇದರಲ್ಲಿ ತೆನೆಯಲ್ಲಿ ಕೂಡ
ಮೇಲ್ ಫೀಮೇಲ್ ಅಂತ ಹೂಗಳು.
ಗಂಡು ಮತ್ತು ಹೆಣ್ಣು ಹೂಗಳ ನಡುವೆ ಅದು ಒಂದು ಕೀಡೆನೂ ಬರುತ್ತೆ. ಆ ಕೀಡೆ ಬಂದು ತಿಂದು ಕಾಳನ್ನು ನಮ್ಮನ್ನು ಕಷ್ಟಪಡಿಸುತ್ತೆ. ಇವೆಲ್ಲ ಪ್ರಮುಖ ಈ ಮೂರು ರೋಗಗಳ ನಿರ್ವಹಣೆ ಮಾಡಿಕೊಂಡ್ರೆ ನಾವು ಪ್ರಮುಖ ರೋಗಗಳು ಇವನ್ನು ನಾವು ಸಂಬಂಧಪಟ್ಟ ರೈತ ಸಂಪರ್ಕ ಕೇಂದ್ರ ಆಗಿರ್ಬೋದು, ಅಲ್ಲಿರುವ ಕೃಷಿ ವಿಜ್ಞಾನ ಕೇಂದ್ರ ಆಗಿರ್ಬೋದು, ಅಲ್ಲಿರುವ ಎಣ್ಣೆಕಾಳು ಅಭಿವೃದ್ಧಿ ಸಂಸ್ಥೆ ಆಗಿರ್ಬೋದು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನ ಜೊತೆಗೆ ಮತ್ತು ವಿಜ್ಞಾನ ಜೊತೆಗೆ ಸಂಪರ್ಕ ಹೊಂದಿ ನಾವು ಈ ಥರ ರೋಗ ನಿರ್ವಹಣೆ ಮಾಡದೇ ಇದ್ದರೆ ನಮಗೆ ಸಂಪೂರ್ಣವಾಗಿ ಬೆಳೆ ಬರದೇ ನಮಗೆ ಇಳುವರಿ ಮೇಲೆ ಕುಸಿತ ಕಾಣೋ ಸಾಧ್ಯತೆ ಐತಿ.
ಬಾಳದ ಹೆಂಗ್ ಮತ್ತ ಇದ್ರ ಬಾಳ ಅದ ನೋಡಿ ಇದ್ರಾಗ.
ಈ ಥರ ಇರುವುದರಿಂದ ನಾವು ಸಾಧ್ಯ ಆದಷ್ಟು ಈ ಬೆಳೆ ನಿರ್ವಹಣೆ ಮಾಡಬೇಕಾಗುತ್ತೆ. ಈ ಥರ ಆಳು ಹಚ್ಚಿನ ಈ ಥರ ನಾವು ಬುಟ್ಟಿಯಲ್ಲಿ ಈ ಥರ ಆರಿಸಿ ಹೊರಗೆ ಹಾಕಬೇಕಾಗುತ್ತೆ. ಜೊತೆಗೆ ಸ್ಪ್ರೇ ಮಾಡಬೇಕಾಗುತ್ತೆ. ಸಮೇತ ಈ ಥರ ಮಾಡ್ಕೊಂಡು ಹೋದಾಗ ನಮಗೆ ಭಾಳಷ್ಟು ಇಳುವರಿ ಪಡಿಬೋದು. ಇಲ್ಲಾಂದ್ರೆ ನಾವು ಸಂಪೂರ್ಣವಾಗಿ ಲಾಸ್ ಆಗೋ ಸಾಧ್ಯತೆ ಐತೆ ಅಂತೇಳಿ ಈ ರೋಗ ನಿರ್ವಹಣೆ ಬಾಧೆಯ ಕುರಿತು ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.